ಹಾ ಲಕ್ಕ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ನಾಲ್ಕು ಬೇರ್ ಹುಡೀರಿ ಕಣ್ಣಿಲ್ ಎಲ್ಲೂ ಕೊಟ್ಟು ಹುಡುಗರು ದಿಕ್ ತರ್ಸೋ ಹುಡುಗರ ಯಾವತ್ತು ನಂಬಕ್ ಹೋಗ್ಬಾರ್ರಿ ಒಬ್ಬರಿಗೆ ಕಳ್ಸಿದ ಮೆಸೇಜ್ ಮದ್ವೆಡ್ ಮಾಡ್ತೀವಿ

நம்ம தம் அங்கதான் இல்லை நோட் ஒன் கி தானி யாரர்லிக்கு இல்லை இருவி நீ ஆனங்க இவ நம்ம தம் இருவங்கீவன தோத்தனவ

ಹಾಂ ಮಾತಾಡ್ಸಿ ಈಗ ನಮ್ಮ ಊಲಿ ಮಾತಾಡಿಸಿ ಎಡ್ಕೋ ಗಟ್ಟ್ಯಾಗ ಹಾಂ ಎದ್ರ ಬೇಡ ನಿನ್ನ ನಿನ್ನ ಅದೀನಿ ಅವಿ ಫಾಯ್ಲಿ ಫಾಯ್ಲಿ ಅವ ಅವಿ ಅವ ಜಿಪ್ಪ ಹಾಕಿಲ್ಲ ಹೇ ನಿನ್ನ ಮಕ ನೋಡಂತ ಕರ್ಸೀವಿ ಕೆರೆ ಹೊಲ ನೋಡಂತ ಕರ್ಸಿಲ್ಲ ನಾವು ಹುಡುಗಿ ಯಾಕಂದಾನ ತ್ಯಾಳ್ಗಿಂದ ಮ್ಯಾಲೆ ನೋಡ್ತೀವಿ ಅತಿ ಹುಡುಗ ಹೆಂಗದನಂತ ಮ್ಯಾಗಿಂದ ತೆಳ್ಯಕ್ಕೆ ನೋಡ್ಬೇಕು ತೆಳಗಿಂದ ಮ್ಯಾಲ ಬೈಲೇ 얘는 ಏನು ಕೇಳ್ತರೆ ಅಂದ್ರೆ ಕೇಳ್ರೆ ನಮ್ಮ ಹುಲಿನ ಆ ಹಾ ಕೇಳಿ ಅವರು ಏನು ಕೇಳ್ತಾರೆ ನಾನು ಇಲ್ಲೇ ಇಲ್ಲದಿನಿ ಈ ಕೂಸಿ ಎಲ್ಲಿದೆ ಇಲ್ಲಿದೆ ಓದಲ್ಲ ಪಕ್ಕ ಹಲಕೂರ್ಕಿ ತಿಸಾದ ಹಲಕೂರ್ಕಿ ಏ ಬ್ಯಾಂಕಲೇ ಅವ್ಲಿನೇ ಓಕೆ ಅಲ ಏ ನಿನ್ನ ಹೆಸರು ಅರುಣ್ ಅಪ್ಪ ಹೆಸರು ಶಂಕರಪ್ಪ ಅಡ್ರೆಸ್ ಪೂಜಾರ್ ನಿಮ್ಮ ಬಂದಾ ಬಂದಾಳನಾ ಬಂದಿಲ್ಲ ನಮ್ಮ ದೊಡ್ಡಮ್ಮ ಬಂದಾ ನಿಮ್ಮ ದೊಡ್ಡಮ್ಮ ಹೆಸರು ಏನು ಕಸ್ತೂರಿ ಕಸ್ತೂರಿ ಅತ್ತಿ ಹಾ

ಹ್ಮ್ ಒಂದ್ ಹೇಳ್ದ ಒಂದು ಬಿಟ್ಟ ನಾನು ಎಲ್ಲ ಹೇಳ್ದ ನಮ್ ತಂಗಿ ಏನು ಹೇಳಲಿಲ್ಲ ಖಾಲಿಗೆ ಹೋಗೋದು ನೋಡ್ರಿ ಯಾರು ಬೇಕು ಕೇಳ ಯಾರು ಬೇಕು ಯಾರು ಬೇಕ ಯಾರ ಬೇಕು ಇಬ್ರು ಅಂದ್ರ ಅವನು ವಿಚಾರ ಬರೋಬ್ಬರಿ ಐತಿ ಅವನು ವಿಚಾರ ಬರೋಬ್ಬರಿ ಐತಿ ಹೆಂಗ ಹೆಂಗಂದ್ರ ನೀವು ಒಂಬತ್ತು ತಿಂಗಳಿಗೆ ಅಂದ್ರೆ ಮತ್ತೆ ಮುಂದ ಜೀವನ ಹೆಂಗ ಅಟ್ಟೊತ್ತಿಗೆ ಈಗ ರೆಡಿ ಆಕಳ ನೀವು ಹೊಳ್ಳಿ ಬರ್ತೀವಿ ಹೊಳ್ಳಿ ಈಕ್ ಹೊಕ್ಕ ವರ್ಷ ಪೂರ್ತಿ ಒಟ್ಟು ಪೀಕ್ ತಗೋಳ ತೆಗಿಯೋದು ಅವ ನೋಡ್ರಿ ಹೆಣ್ಮಕ್ಳು ಎಟ್ಟೆಟ್ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಗಂಡ್ಮಕ್ಳು ಅನ್ನೋದು ಹುಷಾರಾಗಿರ್ರಿ ಮೊದಲು ಕೊಡೋ ನಿಮ್ಮ ಅಕ್ಕನ ಕೈ ಏನ ಕೇಳ್ತಾರಂತ ಅಂತ ಹಾಂ ಎಷ್ಟನೇ ಕ್ಲಾಸ್ ಏ ಹ್ ಏ ಪಗಾರ ಕೊಟ್ಟಿದ್ದಿಲ್ಲ ಎದು ಬಾ ನೀ ಅಲ್ಲ ಅದಕ್ಕೆ ಕೆಲಸ ಹಾಂ ಬಾ ಭೇ ಯದು ಬಾ ನಾವು ಮೂರು ಜನ ನಾಲ್ಕು ಜನ ಇದೀವಿ ನಾವು ನೋಡಿರಿ

ಮೂರು ಮಂದಿ ಆಕ್ಟಿಂಗ್ ಇರ್ರಿ ಇಲ್ಲ ನೀವು ಊರಿಗೆ ದೊಡ್ಡರು ನೀವು ಮೂರು ಬಿಟ್ಟಾರೆ ನೀವು ಎಷ್ಟು ಖುಷಿ ಇವು ನೋಡಿಲ್ಲ ಏಯ್ ಅಂತ ಏ ಬಡವಡ ಕೇಳಿ ಶಾಲಿಗ್ ಎಟ್ಟ ಏನು ಆ ಎಷ್ಟು ನೀ ನಮ್ಮ ತಮ್ಮ ನೀ ಏನು ಕೇಳಿ ಬಿಡಬಾ ಹಾ ನೀ ಇದ್ರ ಸಿಕ್ಕಿ ಅಂದ್ರೆ ನೀನು ಗರ್ಭಾವಿ ಇಲ್ಲ ಇಲ್ಲ ನೋಡ ಮೊದಲ ತಂಗಿ ಅಂದ್ರೆ ಸೆರೆಂಡ್ರ ಆಗಿ ಬಿಡ ನೋಡಿಲ್ಲೇ ನಮ್ಮ ವಾರ್ನು ಸೋಲಸ ನಿಮ್ಮ ಹುಡುಕ ಅಪ್ಪಾಜಿ ಆ ಒಬ್ಬೊಬ್ರು ಬಂದ್ರೆ ಅವ ನಿಗಸ್ತಾನ ఏ అణ హాల్య్యో బేరే తిరుక నా ఈ బాడ బీ సిక్స్ ఆర్నే క్లాస్ ఆర్నే పాఠ యాతి హా తూర్స్

ನಿನ್ನೆ ಕಾರ್ಯಕ್ರಮ ನಾನು ನಮ್ಮ ತಂಗಿ ಇಬ್ರು ಮಂದಿ ಮಾಡಿ ಯಾವ ಊರಾಗ ಮಾಡ್ರಿ ಯಾವ ಡ್ಯಾನ್ಸಿಗೆ ಯಾವ ಡ್ರೆಸ್ ಹಾಕೊಂಡಿದ್ರಿ ಯಾವ ನಕ್ಲೇಸ್ ಎಲ್ಲಿ ಕಟ್ಕೊಂಡಿದ್ರಿ ಹೇಳ್ರಿ ನೋಡು ಇವಕ್ಕ ನಿನ್ನೆದ ಗೊತ್ತಿಲ್ಲ ಪಾಪದ ಮಳ್ಳು ಹುಡುಗ ಅದನ್ನ ಕೇಳಕ್ ಉಂಟಾ ಆರ್ನೇ ತಕ್ಕ ಆರ್ನೇ ಪಾಟ್ ಯಾವ್ದೈತಿ ಶೆಟ್ಟಿ ಹೋಗಣ ಬಾ ಐತಿ ಮಮ್ಮಿ ಅಂದ ಮಾತು ಗದ್ಲಿಕ್ಕೆ ಹೊಡುತ್ತಳೆ

ಸಾಕಿನ್ನ ಸಾಕಿನ ಆರನೇತ್ತಕನೇ ಬೈ ನೀವು ಹೇ ಏನಿವ್ರಿ ಏ ನಾವು ಪರ್ಸನಲ್ ಮಾತಾಡ್ತೇವ್ರಿ ಬಾಯ್ ಏಕಮ್ಮ ಇರಲಿ ಯಾಕೆ ಬಿರ್ಸದನಾ ಬ್ಯಾರೇ ಹುಡುಗ್ ಬೇಕಂತ ಅಪ್ಪಜೆ ಆರನೇ ಸಾಲಿಗೆ ಎಲ್ಲಿ ಹೋಗಿ ಇಲ್ಲಿ ಹೋಗಿ ಎಲ್ಲಿ ಕನ್ನಡ ಮೀಡಿಯಂ ಇಂಗ್ಲೀಷ್ ಮೀಡಿಯಂ ಇಂಗ್ಲೀಷ್ ಮೀಡಿಯಮ್ ನೀವು ಬ್ಯಾಡನಿ ನನಗೆ ಆಗ ಬರಲಾರ್ದು ಇಂಗ್ಲೀಷ್ ಮೀಡಿಯಮ್ ಸಾಲಿ ಅಲ್ರಿ ಕರ್ನಾಟಕದಾಗಿದ್ದು ಅದು ಚಾಲುಕ್ಯರ ನಾಡು ಬದಾಮಿ ಒಳಗಿದ್ದ ಮಕ್ಕಳನ್ನ ಕನ್ನಡ ಶಾಲೆ ಬಿಟ್ಟು ಇಂಗ್ಲೀಷ್ ಮೀಡಿಯಂ ಹಾಕ್ತಿರ ಮತ್ತೆ ಹೆಂಗ್ರಿ ನಿಮ್ಮ ವಿಚಾರ ತಿನ್ನ ಮೊದಲು ಕನ್ನಡ ಶಾಲೆಗೆ ಪ್ರಿಫರೆನ್ಸ್ ಕೊಡ್ಬೇಕು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ದುಡಿಬೇಕು ಕಾಗಿ ಒಂದು ನಾವೊಂದು ಒಂದು ಮಾತು ಏ ತಡಿ ಕನ್ನಡ ಅಂತ ಬಂದಾಗ ಯಾರನ್ನೂ ಬಿಡುದಿಲ್ಲ ಒಂದು ಮಾತು ಕೇಳ್ತೀನ ಇಂಗ್ಲಿಷ್ ಶಾಲೆ ಕಲ್ತಾರಿಗೆ ನೌಕರಿ ಸಿಗುತ್ತಂತ ಹೇಳಿದೆ ಯಾರು ನಾವು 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 ನೌಕರಿ ದಾರಿ ಭೂಮಿ ಮ್ಯಾಗ ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಅದಕ್ಕ ಮೊದಲ ಕನ್ನಡ ಸಾಲಿಗೆ ಮಕ್ಕಳನ್ನ ಹಾಕ್ರಿ ಇಂಗ್ಲಿಷ್ ಸಾಲಿಗೆ ಅದ ಇಂಗ್ಲಿಷ್ ಹೆಂಗಿರ್ಬೇಕಂದ್ರೆ ಆಪ್ಷನಲ್ ಆಗಿರ್ಬೇಕು ಅದಕ್ಕ ಇಂಗ್ಲೀಷ್ ಜೀವನ ಆಗ್ಬಾರ್ದು ದಯವಿಟ್ಟು ಅಲ್ಲ ಅದಕ್ಕ ಅಲ್ಲಿ ಕುರ್ಕಿ ಇಪ್ಪತ್ತೆರಡು ಎಕರೆ ಹೊಲ ರೈತರು ಸರ್ಕಾರಕ್ಕೆ ಬಿಡ್ದಂಗೆ ಬಾಳೆ ಮಾಡಿದ್ರನ ಲೆಕ್ಕ ಇರಲಿಲ್ಲ ನನಗೆ ಇದು ಇಪ್ಪತ್ತೆರಡು ಎಕರೆ ಹೊಲ ಕೇಳಿದ್ರು ರೈತರದು ಯಾರು ಕೇಳಿದ್ರು ಸರ್ಕಾರ ಕೊಟ್ಟಿಲ್ಲ ಅದೆಲ್ಲ ಆಹಾ ಅದ ಗನ ಅದು ರೈತರ ತಾಕತ್ತು ಯಾಕ ಯಾಕ ಯಾಕೆ ಕೊಡಬೇಕಿಲ್ಲ ನೂರಾರು ಮಂದಿ ಕೆಲಸ ಆಕಿತ್ತು ಏನಯ ನೂರಾರು ಮಂದಿ ಕೆಲಸ ಈ ಒಂದು ಮಾತು ಎಣ್ಣೆ ಬೈ ಬೈ ಏ ತಾಯನ ಬರಬ್ಬರಿ ಬರಬ್ಬರಿ ನಮಗೂ ನೌಕರಿ ಗೈಲ್ ಸಿಗ್ತಿತ್ತ ಈಗ ನಿನಗೆ ಕೋಟಿ ರೂಪಾಯಿ ಕೊಡ್ತೀನಿ ಕೊಡ್ತೀನಿ ಒಂದು ಕೋಟಿ ಎಷ್ಟು ಹೇಳು ಒಂದು ಕೋಟಿ ನೀ ಬ್ಯಾರೆ ರವನ್ಗೆ ಎಪ್ಪ ಅನ್ಬೇಕು ಅದು ಹೆಂಗಾಗತ್ತೆ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ಬೇರೆ ರವಂಗೆ ಎಪ್ಪ ಅನ್ಬೇಕು ಹಂಗ ಯಾವನಾರ ಒಬ್ಬ ರೊಕ್ಕದ ಆಶೇಕ ಹೊಲ ಕೊಡ್ರಿ ಅಂತ ಬಂದ್ರೆ ಹಡದ ತಾಯಿ ಮಾರಾಕೈತಿ ಅಣ್ಣ ಭೂಮಿ ತಾಯಿನೂ ಅಷ್ಟ ಜನ್ಮ ಕೊಟ್ಟ ತಾಯಿನೂ ಅಷ್ಟೆ ಇನ್ನೊಬ್ಬ ರೊಕ್ಕದ ಹಾಸ್ಯಕತ್ತ ಮತ್ತು ಬಾಯಿಗೆ ಭಾಳ ಸುಮಾರು ರೈತನ ಮೊದ್ಲು ಯಾಕೆ ಕೊಟ್ಟಿದ್ರೆ ಕೊಟ್ಟಿದ್ರೆ ನಮ್ಮಂಥವ್ರಿಗೆ ನಾಲ್ಕು ಕೆಲಸ ಹಾಕಿತ್ತು ಒಟ್ಟು ನೌಕ್ರಿದಾರ ನಾವು ಮದುವೆ ಹಾಕಿತ್ತು ಪ್ಯಾಪ್ಪ ಫ್ಯಾಕ್ಟ್ರಿ ಅಪ್ಪಿ ನೀವು ನಾಲ್ಕು ಮಂದಿ ಫ್ಯಾಕ್ಟ್ರಿ ಕೆಲಸ ಮಾಡುವುದಿರ್ಲಿ ಹಾಂ ಅದ ಎರಡು ಎಕ್ರೆ ಹೊಲ ಇತ್ತಂದ್ರೆ ಆ ಎರಡು ಎಕರೆ ಹೊಲ ನಮ್ಮ ರೈತ ಬೆಳೆದಂದ್ರೆ ಹಾಂ ನಾಲ್ಕು ಮಂದಿ ಎಲ್ಲ ನಾಲ್ಕು ನೂರು ಮಂದಿ ಕುಂತು ತಿನ್ನುವಷ್ಟು ಬೆಳೆದು ತೋರಿಸ್ತಾನ ಮತ್ತು ಅಡೆ ಏಯ್ ಒಂದು ನಿನ್ನ ಕಿಸುಬಾಯ್ ನಡಿರಿ ಬಂದಾಳಿಕೆ ಫ್ಯಾಕ್ಟ್ರಿ ಕಡ್ತಾಳಂತೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಅಣ್ಣ ಥ್ಯಾಂಕ್ ಯು ಜೈ ಜವಾನ್ ಜೈ ಕಿಸನ್ ಅಣ್ಣ ಅದಕ್ಕೆ ಹೇಳೋದ್ರಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಇಷ್ಟೆಲ್ಲ ನಾವು ಕಾರ್ಯಕ್ರಮ ನಕ್ಕೊಂತ ಕೊಂಡ್ಕೊಂತ ಹಾರಾಡ್ಕೊಂತ ಅಂದ್ರೆ ಮನೆ ಬಿಟ್ಟು ಮಠ ಬಿಟ್ಟರೆ ಹೆಣ್ಣನೂ ಬಿಟ್ಟು ಎಲ್ಲರೂ ಬಿಟ್ಟು ಒಂದು ಗಡಿ ಕೈಯೋ ನಮ್ಮ ಯೋಧರಿಗೆ ಬರಲಿ ಜೋರ ಚಪ್ಪಾಳೆ ಅಣ್ಣ ಯಾಳನೇದು ನಮ್ಮ ದೇಶದ ಯಾರನೆ ಕಣ್ಣಂದ್ರು ತಪ್ಪಾಗ್ಲಿಕ್ಕೆಲ್ಲ ನಮ್ಮ ನಾಡಿಗೆ ದುಡಿದು ಹಾಕುವಂತ ನಮ್ಮ ರೈತರು ರೈತರಿಗೆ ನಮ್ಮ ಯೋಧರಿಗೆ ಯಾವತ್ತು ಚಪ್ಪಾಳೆ ಬರ್ಲಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆನಾ ನಮ್ಮ ರೈತರಿಗೆ ಚಪ್ಪಾಳಿ ಜೈ ಜವಾನ್ ಜೈ ಜವಾನ್ ಜೈ ಕಿಸು ರೈತರು ಮಾಡ್ಕೋತೀವಿ ನೋಡು ನಿಮ್ಮ ನಿಮ್ಮ ತಿಳುವಳಿಕೆ ಇಲ್ಲ ನಾವಂತ ಹೇಳೋಟ್ಟಿ ಹೇಳ್ತೀನಿ ಅಲ್ಲ 10 ಬಾರ ಬಂಡ್ಯಾಗ ಇಲ್ಲಿ ಇಲ್ಲಿಕಿ ನೋಡು ಬೇಡ ಕಿಂಡೆ ಆಗ ಅನುಬಕ ನಮಗಂದ್ರೆ ಮಾಡ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂತ ಏ ಬೈಲೇ ಕರಿ ಕರೆ ಬಾ ನೀ ಯಾಕ ಬಂದೆಪ್ಪ ಕರೆ ತಡಿ ಮೊದಲು ತಿನ್ನೋದು ಮೂಗುಸು ನಮ್ಮ ತಮ್ಮವ ನಮ್ಮ ತಮ್ಮವ ತಮ್ಮ ನಾ ಪ್ರಶ್ನೆ ಕೇಳಾ ಕೇಳೆ ನಮ್ಮ ತೇನೆ ನಮ್ಮ ಮಾಮಾನ್ಲೆ ಹ ಹ ಅವ ಇತ್ತಗೆ ಬರ್ತಾನೆ ಅವನು ಹ ಮಾಮಾ ಅಣ್ಣ ಅಂತ ಅವನು ಅಯ್ಯೋ ನೀ ಯಾರ ಕಡೆ ತಡಿ ಏ ನೀ ಯಾರ ಕಡೆ ತಡಿ ಹೇಳ್ತ ನೀ ಯಾರ ಕಡೆ ಅಪ್ಪಾಜಿ ಅಪ್ಪಾಜಿ ಇದು ದೇವರು ಅದನ್ನ ತೊಡಬೇಡ ಅಯ್ಯೋ ರೂಮಿಗೆ ಬಂದು ಬಾಗ್ಲಾ ಲೈ ತಿಳುವಳಿಕೆ ಐತಿ ಯಾರು ಇರ್ಲಾರ ರೂಮಿಗೆ ಕಲಾ ಅವನು ತಗೋ ಬಂದು ನಡಿ ಅಕ್ಕ ಕಿಡಿಕಿ ಅದಕ್ಕೆ ಹೇಳೋದಪ್ಪಿ ಆಸೆಗೋಸ್ಕರ ಪಕ್ಷ ಬದಲು ಮಾಡು ಮಂದಿ ನಾವು ಗಂಡು ಮಕ್ಳು ಯಾವತ್ತಿದ್ರು ಸ್ ನಿಯತ್ತಾಗ್ಯಾವ್ ಕೋರ್ ನಾವು ಏನು ಅದಕ್ಕೆ ನಾವು ಗಂಡ್ಮಕ್ಳು ನಂಬದ್ ಬಿಟ್ಟೀವಿ ನಮ್ಗೆ ಎರಡು ಸಾವಿರ ಬರುತ್ತೆ ಕೊಡೋರು ಯಾರು ಗಂಡು ಮಕ್ಳು ಅದಿಲ್ಲ ಅವರು ಅತ್ತ ಸಾಕು ನಮಗೆ ಓ ಯಾರು ಹಾ ಹಾ ಏನ್ ಮಾಡ್ಬೇಕಣ್ಣ ಈ ಚೀರಾಡ ಹತ್ತಿರ ಆಡಾ ಮತ್ ಹಾಡಾಕ ಬಂದಿತ್ತಡಿ ಬರೀ ಹಾಡ್ ಕುಂತ ಹೋದ್ರ ಬರೀ ಹಾಡ್ ಕುಂತ ಆ ಕಮಿಂಟಿಯಾರ ಏನೋ ಅನ್ವಲ್ರ ಎಲ್ಲರೂ ಸುಮ್ಮ ಕೂತಾರ ಹಿರಿಯಾರ ಅದಾರ ಅಲ್ಲ ರೈತರ ಬಗ್ಗೆ ರೈತರು ಅದ್ರಾಗ ಅದಾರ ನಿಮಗ್ ಗೊತ್ತಿಲ್ಲ ಇಲ್ಲ ಅಂದ್ರೆ ತೋಂದಿಯೇ ಮಾಡ್ಬೇಕು ನಿಮ್ಮ ಎತ್ತ ಕಲಿತರ ಸಾಲಿ ಕಲಿತರ ಏನೈತಿ ಏಯ್ ಹಾಡ ಏಯ್ ಭಕ್ತಿರಿ ಕಡಾಡಿ